ಕಾಂಗ್ರೆಸ್ ಪಾರ್ಟಿ ಕೆ, ಕೊತ್ತೂರು ಮಂಜುನಾಥ್ ಕೆ, ಆದಿನಾರಾಯಣ್ ಕೆ. ಈ ಮೋತಕ್ಪಲ್ಲಿ ಅದೊಂದು ತಾಯಲೂರು, ಮೋತಕ್ಪಲ್ಲಿ, ದೂಳಪಲ್ಲಿ, ಎಮ್ಮೆಲತ್ತ ಗ್ರಾಮ ಪಂಚಾಯತ್ ಲಿಂಕ వచ్చి అట్లా ముఖండరులాల ఏమి అంటే ಈ ಸಭಾ ಕನ್ನಡದಲ್ಲ, ಈ ಸಭೆ ಭಾಷಣ ಮಾಡೋ ಸಭೆ ಅಲ್ಲ. ಹೆಣ್ಣು ಮಕ್ಕಳು ಇವತ್ತು ಬಂದಿರೋರು ಲೀಡರ್ಸ್ ಅಂತ. ಆಯಾ ಗ್ರಾಮದಿಂದ ಒಂದ್ ನಾಲ್ಕು ಜನ, ಮೂರು ಜನ, ಐದು ಜನ ಬಂದಿರ್ಬೋದು. ಆಯಾ ಗ್ರಾಮಕ್ಕೆ ತಗ್ಗಟ್ಟವಾಗಿ ಬಂದಿರತಕ್ಕಂಥದ್ದು. ನಿಮಗೆ ಏನು 24ನೇ ತಾರೀಕು ಏನ್ ಪ್ರೋಗ್ರಾಮ್ ಇದೆ, ಆ ಪ್ರೋಗ್ರಾಮ್ಗೆ ಯಾವ ರೀತಿ ನೀವು ಪ್ರಿಪೇರ್ ಆಗ್ಬೇಕು, ಯಾವ ರೀತಿ ನೀವು ಜನಗಳನ್ನ ಕರ್ಕೊಂಡ್ ಬರ್ಬೇಕು, ಯಾವ ರೀತಿ ಮಾಡಬೇಕು ಅನ್ನೋ ಪೂರ್ವಭಾವಿ ಸಭೆ ಇದು. ಈ ಪೂರ್ವಭಾವಿ ಸಭೆ ಅಂದ್ರೆ ನೀವೊಂದು ಹಳ್ಳಿಗೆ, ಫಾರ್ ಎಕ್ಸಾಂಪಲ್ ತಾಯಲೂರು ಬ್ಲಾಕ್ 1, ಬ್ಲಾಕ್ 1ಲ್ಲಿ ಒಂದ್ ನಾಲ್ಕು ಜನ ಬಂದಿರ್ತೀರಿ. ನೀವು ನಾಲ್ಕು ಜನ ಸಹ ಆ ಈಗ ಬ್ಲಾಕ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಮಹಿಳೆಯರನ್ನ, ಏನು ಒಂದು ಮನೆಯಲ್ಲಿ ಎಷ್ಟು ಜನ ಇದ್ರೆ ಅಷ್ಟು ಜನ ಕೂಡ ಆ ಮಹಿಳೆಯರನ್ನ ಕರ್ಕೊಂಡ್ ಬರ್ಬೇಕು ಅನ್ನೋ ಒಂದು ಟ್ರೈನಿಂಗ್ ಕೊಡ್ಬೇಕು. ನಿಮಗೆ ಸಪರೇಟ್ ಆದಂತ ಒಂದು ಡ್ರೆಸ್ ಕೊಟ್ಟಿರ್ತೀವಿ, ಒಂದು ಸೀರೆ ಒಂದು ಬೇರೆ ಕೊಟ್ಟಿರ್ತೀವಿ. ಇವತ್ತು ಅದನ್ನ ವಿತರಣೆ ಮಾಡ್ತಾರೆ. ಅದನ್ನ ಕಟ್ಕೊಂಡು ಬಂದು ನಿಮ್ಮ ನಿಮ್ಮ ಬ್ಲಾಕ್ಗಳಿಂದ ನೀವು 24ನೇ ತಾರೀಕು ಏನ್ ಕಾರ್ಯಕ್ರಮ ನಡೆಯುತ್ತೋ ಆ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಬೇಕಾದ್ರೆ ಮುಖ್ಯ ಕಾರಣಕರ್ತರು ಹೆಣ್ಮಕ್ಳು ಮತ್ತು ಆ ಊರಿನ ಮುಖಂಡರು. ಆದ್ರಿಂದ ನೀವು ದಯವಿಟ್ಟು ಕೂಡ, ಇನ್ನ ಜಾಸ್ತಿ ಜನ ಮಾತಾಡಿದ್ದಾರೆ, ಆದ್ರಿಂದ ನಾನು ಸ್ವಲ್ಪ ಹೇಳ್ಬಿಡ್ತೀನಿ. ನೀವು ಯಾವ ಗ್ರಾಮ ಪಂಚಾಯತಿ ಮುಖಂಡರುಗಳು, ಆಯಾ ಗ್ರಾಮ ಪಂಚಾಯತಿ ಮುಖಂಡತ್ವದಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಯಾರ್ಯಾರು ಬಂದಿದ್ದೀರೋ ಅವರೆಲ್ಲರೂ ಕೂಡ ಇವತ್ತಿಂದಾನೇ 24ನೇ ತಾರೀಕು ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಬೇಕಾದ್ರೆ ಮನೆ ಮನೆಗೆ ಹೋಗಿ ಹೇಳ್ಬೇಕು. ನೀವು ಏನು ಇವತ್ತು ಲೀಡರ್ಸ್ ಅಂತ ಬಂದಿರ್ತೀರೋ, ನೀವು ಕರ್ಕೊಂಬರೋ ಜವಾಬ್ದಾರಿ ನಿಮ್ದು. ಇದು ಇವತ್ತು ಇಷ್ಟು ಜನ ಬಂದಿದ್ದೀರಿ, ನನಗೆ ಗೊತ್ತಿದ್ದು ಮಾತ್ರ ಒಂದು 200 ಜನ ಇರ್ತೀರಿ. 200ಕ್ಕೆ 8,000 ಜನ ಬರ್ಬೇಕು. ಆದ್ರೆ ಅದಕ್ಕೆ ಒಬ್ಬ ನೀವು ಹೆಣ್ಣು ಮಗು 50ರಿಂದ 60ರಿಂದ 70 ಜನ ಕರ್ಕೊಂಬರುವಂತ ಹೆಣ್ಣು ಮಕ್ಕಳು ನೀವು ಬಂದಿರೋದು. ನೀವೇ ಲೀಡರು, ನೀವೇ ಆ ಹೆಣ್ಣು ಮಕ್ಕಳಿಗೆ ಕರ್ಕೊಂಡ್ ಬಂದಿರತಕ್ಕಂಥ ಹೆಣ್ಣು ಮಕ್ಕಳಿಗೆ ನೀವೇ ಸೌಕರ್ಯ ಕೊಡ್ಬೇಕು. ಊಟ ಆಗ್ಬೋದು, ಬಟ್ಟೆ ಆಗ್ಬೋದು, ಬಟ್ಟೆ ಕೊಡ್ಸೋದಾಗ್ಬೋದು. ಸೊ ಎಲ್ಲಾ ಕಾರ್ಯಕ್ರಮಗಳು ಕೂಡ ಮಾಡ್ಬೇಕಾದ್ರೆ ನಿಮ್ದೇ ಇರ್ತದೆ. ಇದು ದೀರ್ಘ ಸುಮಂಗಲಿ ಭವ ಅಂತಂದ್ರೆ ದೊಡ್ಡ ಕಾರ್ಯಕ್ರಮ, ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರೋದು. ಎರಡು ಪಂಚಾಯತಿ ಮಾಡಿದ್ವಿ, ಇಲ್ಲಿ ನಾಲ್ಕು ಪಂಚಾಯತಿ ಮಾಡ್ತಾ ಇದೀವಿ. ಆದ್ರಿಂದ ನೀವೆಲ್ಲರೂ ಕೂಡ ಇನ್ನ ಮಾತಾಡೋದು ಜಾಸ್ತಿ ಇದ್ದಾರೆ. ನೀವೆಲ್ಲರೂ ಕೂಡ ನಾಳೆ ಏನ್ ಇವತ್ತು ಬಟ್ಟೆ ಕೊಡ್ತಾರೆ ತಕೊಂಡೋಗಿ ಬಟ್ಟೆ ಹೊಲಿಸ್ಕೊಂಡು ನೀವೆಲ್ಲರೂ ಪ್ರಿಪೇರ್ ಆಗಿ ಅದೇ ಬಟ್ಟೆಯನ್ನೇ ಕಟ್ಕೊಂಡ್ ಬರ್ಬೇಕು. ಬೇರೆ ಬೇರೆ ಎಲ್ಲ ಬಟ್ಟೆ ಕಟ್ಕೊಂಡ್ ಬಂದಿರ್ತಾರೆ, ಆದ್ರೆ ನಿಮ್ದೇ ಕಲರ್ ಚೆನ್ನಾಗಿರುತ್ತೆ. ನೀವು ನಾವು ಲೀಡರ್ ಅಂತ ಹೇಳಿ ಕರೀತಾ ಇರ್ತೀವಿ. ಆದ್ರಿಂದ ನೀವೆಲ್ಲರೂ ಒಳ್ಳೆ ಕೆಲಸ ಮಾಡಿ ಸುಮಾರು ಜನಗಳ ಕರ್ಕೊಂಡ್ ಬರ್ಬೇಕು. ನೀವು ಕರ್ಕೊಂಡ್ ಬರೋದಕ್ಕೆ ಹೋಗೋದಕ್ಕೆ ಟೆಂಪೋ ಆಗ್ಬೋದು, ಆಟೋ ಆಗ್ಬೋದು, ಎಷ್ಟು ಬೇಕಾದ್ರೂ ವ್ಯವಸ್ಥೆ ಮಾಡಿರ್ತೀವಿ. ನಿಮ್ಗೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ಟಾಯ್ಲೆಟ್ ಸಮೇತವಾಗಿರುತ್ತೆ.
ಅಷ್ಟು ಸೌಕರ್ಯ ಇರುತ್ತೆ, ನೀವೇನ್ ಭಯ ಪಡ್ಬೇಕಾಗಿದ್ದಿಲ್ಲ. ಊಟ ವ್ಯವಸ್ಥೆ ಇರುತ್ತೆ, ಟಾಯ್ಲೆಟ್ಸ್ ಇರುತ್ತೆ. ಅದರಿಂದ ಎಲ್ಲಾ ಹೆಣ್ಮಕ್ಳು ಮನೆಗೆ, ಊರಿನಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕರ್ಕೊಂಡ್ಬಂದು ಈ ಪ್ರೋಗ್ರಾಮ್ ಯಶಸ್ವಿ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥಿಸ್ತೀನಿ. ಇನ್ನೊಂದೇನಂತಂದ್ರೆ, ನಮ್ಮ ಎಲ್ಲ ನಮ್ಮ ನಾಲ್ಕು ಪಂಚಾಯತಿ ಮುಖಂಡರಲ್ಲಿ ಮನವಿ ನಾನು. ಏನು ನಿಮ್ಮ ಮುಖಂಡರಿದ್ದೀರಿ, ನೀವು ಕೂಡ ಎಲ್ಲ ಮರೆತು ಪ್ರತಿಯೊಂದು ಏನ್ ಬರೀ ಹೆಣ್ಮಕ್ಳು ಇದ್ರೆ ಸಾಕಲ್ಲ ಅನ್ನೋದು ಬಿಟ್ಬಿಡ್ಬೇಕು. ನೀವು ಕೂಡ ಅವರಿಗೆ ಕೈ ಜೋಡಿಸಿ ಎಲ್ಲಾರು ಬಂದು ಸುಮಾರು ಒಂದು 10ರಿಂದ 12,000 ಜನ ಸೇರಿಸೋದಕ್ಕೆ ನೀವೆಲ್ಲ ನಾಲ್ಕು ಗ್ರಾಮ ಪಂಚಾಯತಿಗಳವರು ಕೂಡ ಸಹಕರಿಸ್ತೀರಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ, ನಿಮ್ಮಲ್ಲಿ ಬೇಡ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.